ಹಲೋ ಗಾಯ್ಸ್, ನಾನಿವತ್ತು ಈ ವ್ಲಾಗಲ್ಲಿ ನನ್ನ ಸ್ವಂತ ಅನುಭವದ ಮಾತುಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ನನ್ನ ಅನುಭವದಲ್ಲಿ ಆಗಿರೋವಂಥ ಮಾತು ಮತ್ತು ನಿಜವಾಗ್ಲೂ ನಡೆದಿರೋ ಅಂಥದ್ದು ನನ್ನ ಜೀವನದಲ್ಲಿ ರಾಯರ ಬಗ್ಗೆ ನಾನಿವತ್ತು ಹೇಳೋಕೆ ಹೊರಟಿರೋ ಅಂಥ ಘಟನೆ. ಅದು ಏನು ಅಂತಂದರೆ, ರಾಯರ ಮೇಲೆ ಯಾವಾಗಿಂದ ನನಗೆ ನಂಬಿಕೆ ಬಂತು, ಯಾವಾಗ ನಂಬಿಕೆ ಹುಟ್ಕೋತು ಅನ್ನೋದ್ರ ಬಗ್ಗೆ ನಾನಿವತ್ತು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಂದರೆ ನಾನು ಸ್ಟಾರ್ಟಿಂಗಿಂದಲೂ ಏನು ರಾಯರು ಭಕ್ತೆ ಅಂತೂ ಅಲ್ಲ, ಮತ್ತು ಗುರುವಾರ ನಾನು ಕೂಡ ನಾನ್ ವೆಜ್ನ ತಿಂತಿದ್ದೆ. ಅಂದರೆ ಈಗ ತಿಂತಾ ಇಲ್ಲ, ತಿನ್ನೋದು ಇಲ್ಲ ಇನ್ನು ಮುಂದಕ್ಕೂ ಕೂಡ. ರಾಯರನ್ನ ಅಷ್ಟು ನಂಬಿಟ್ಟಿದ್ದೀನಿ ನಾನು. ರಾಯರು ನನ್ನ ಪಾಲಿಗಿದ್ದಾರೆ, ನನಗೆ ದಯೆ ತೋರಿಸ್ತಾರೆ ಅನ್ನೋದೇ ನನ್ನ ಲೈಫ್ ಲಾಂಗು ನಾನು ನಂಬಿರೋ ಅಂಥದ್ದು ರಾಯರುನೇ. ಮೊದಲಿಗೆ ಅಂದರೆ ಯಾವುದೋ ಒಂದು ನಮ್ಮ ಲೈಫಲ್ಲಿ ಕಷ್ಟದ ದಿನಗಳು ಬಂದಿರುತ್ತೆ, ಆ ಕಷ್ಟನ ನಿವಾರಣೆ ಮಾಡು ತಂದೆ, ಆ ಘಟನೆಯಿಂದ ನಾವು ಸುರಕ್ಷಿತವಾಗಿ ಈಚೆ ಬರಬೇಕು, ಯಾವುದೇ ರೀತಿ ಅಡ್ಡಿ ಅಡಚಣೆ ಇಲ್ಲದೇ ಅಂತ ಕೇಳ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ರಾಯರು ದೇವಸ್ಥಾನಕ್ಕೆ ಅಂದ್ಬಿಟ್ಟು ಹೋಗಿರ್ತೀವಿ. ಆವಾಗ ರಾಯರು ಮುಂದೆನೇ ಮಾಮೂಲಿ ರಾಯರಿಗೆ ದೇವಸ್ಥಾನಗಳಿಗೆಲ್ಲ ಹೋದಾಗ ಒಂದೊಂದು ಟೆಂಪಲಲ್ಲಿ ಅವರೇ ರಾಯರಿಗೆ ಆರತಿನ ಬೆಳಗ್ಬಿಟ್ಟು ನಮಗೆ ಕೊಡ್ತಾರೆ, ಅಂದರೆ ತಗೊಳ್ಳೋದಿಕ್ಕೆ ಅಂತ ಅಂದ್ಬಿಟ್ಟು. ಒಂದೊಂದು ದೇವಸ್ಥಾನದಲ್ಲಿ ರಾಯರಿಗೆ ನಾವೇ ಆರತಿ ಮಾಡ್ಬೋದು, ಆ ಥರ ಇರುತ್ತಲ್ವ. ನಮ್ಮನೆ ಹತ್ರ ಇರುವಂಥ ರಾಯರ ಮಠದಲ್ಲಿ ನಾವೇನೇ ರಾಯರಿಗೆ ತುಪ್ಪದ ಆರತಿನ ಮಾಡುವಂಥ ಹೋದು ರಾಯರಿಗೆ ನಮ್ಮ ಕೈಯಾರೆ ನಾವೇ ರಾಯರನ್ನ ಬೇಡ್ಕೊಂಡು ಆರತಿನ ಮಾಡ್ಬೋದು. ಅದೇ ರೀತಿ ಆರತಿನ ಮಾಡ್ತಾ ಇದ್ದ ಸಂದರ್ಭದಲ್ಲಿ ನಾವು ನಮ್ಮ ಕಷ್ಟ ಏನಿದೆ, ನಮ್ಮದು ಯಾವುದೋ ಒಂದು ಸಮಸ್ಯೆದಲ್ಲಿ ನಾವು ಸಿಗಾಕೊಂಡಿದ್ದೀವಿ, ಆ ಸಮಸ್ಯೆಯಿಂದ ಹೊರಗಡೆ ಬರಬೇಕು, ರಾಯರೇ ಯಾವುದೇ ರೀತಿ ತೊಂದರೆ ಇಲ್ದೇ ಸುರಕ್ಷಿತವಾಗಿ ಆದಷ್ಟು ಬೇಗ ಆ ಸಮಸ್ಯೆ ನಮ್ಮಿಂದ ದೂರ ಆಗಬೇಕು ಅಂತ ನಾವು ಕೇಳಿಕೊಂಡು ಆರತಿನ ಮಾಡ್ತಾ ಇರ್ತೀವಿ. ಆ ಸಂದರ್ಭದಲ್ಲಿ ರಾಯರು ಯಾವ ರೀತಿ ಸೂಚನೆ ಕೊಡ್ತಾರೆ ಅಂದರೆ ಅದು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದನ್ನ ನೆನೆಸ್ಕೊಂಡ್ರೆ ಇನ್ನೂ ಮೈಯೆಲ್ಲ ನಡ್ಕ ಬರುತ್ತೆ. ಆ ರೀತಿ ಸೂಚನೆನ ರಾಯರು ನನಗೆ ತೋರಿಸ್ತಾರೆ. ಅಂದರೆ ಆರತಿ ಮಾಡ್ತಿರೋವಂಥ ಬತ್ತಿ, ತುಪ್ಪದ ಬತ್ತಿನೇ ನಮ್ಮ ಕಡೆಗೆ ವಾಲಿ ತುಂಬ ಅಂದರೆ ತುಂಬಾ ಜನ ಇರ್ತಾರೆ ರಾಯರ ಮಠದಲ್ಲಿ. ನಾವು ಆರತಿ ಮಾಡ್ತಿರ್ತೀವಿ, ನಮ್ಮ ಕೈ ಇಟ್ಕೊಂಡೇನೆ ಆರತಿ ಮಾಡ್ತಿರೋಂಥ ಬತ್ತಿ ನಮ್ಮ ಕಡೆಗೇನೆ ಬಾಕೊಂಡು ಅದು ಆರೋಗ್ಬಿಡುತ್ತೆ, ಆರತಿನೇ ಆರೋಗ್ಬಿಡುತ್ತೆ. ಆವಾಗ ಅವರು ಅರ್ಚಕರು ಇರ್ತಾರಲ್ಲ, ಅವರು ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಮತ್ತೆ ಅದು ಬತ್ತಿನ ಎತ್ತಿ ಮತ್ತೆ ಹೊಸ ಬತ್ತಿನ ಹಾಕಿ ನಮಗೆ ಕೊಡ್ತಾರೆ. ಪೂಜೆನ ಮಾಡಿ ನೀವೇನು ಅಂದ್ಕೊಂಡಿದ್ದೀರ ಅದನ್ನು ಮತ್ತೆ ರಾಯರ ಹತ್ರ ಬೇಡ್ಕೊಳ್ಳಿ ಅಂತ ಅಂತಾರೆ. ಆವಾಗ ನಾವು ಅದೇ ರೀತಿ ಮಾಡಿಕೊಂಡು ಆ ಟೈಮ್ಗೆ ನಮಗೆ ಏನಿದು ಈ ಥರ ಆಗಿದೆಯಲ್ಲ, ನಾವು ಈ ನಮ್ಮ ಸಮಸ್ಯೆ ಬಗ್ಗೆ ಕೇಳ್ಕೊತಾ ಇದ್ದಾಗಲೇ ಈ ಥರ ಆಯ್ತಲ್ಲ, ಅದು ಆಗುತ್ತೋ ಆಗಲ್ವೋ ಏನೋ ಬಿಡು ಅಂತ ಅಂದ್ಬಿಟ್ಟು ಅಷ್ಟೊಂದು ಸೀರಿಯಸ್ಸಾಗಿ ನಾವು ಆ ಟೈಮ್ಗೆ ತಗೊಳ್ಳಿಲ್ಲ. ನಾವು ಆಗುತ್ತೆ ಬಿಡು, ಏನಕ್ಕಷ್ಟು ತಲೆ ಕೆಡಿಸ್ಕೊಳ್ಳೋದು ಅಂತ ಅಂದ್ಬಿಟ್ಟು ಆಮೇಲೆ ರಾಯರಿಗೆ ಪ್ರದಕ್ಷಿಣೆನ ಹಾಕಿದ್ವಿ. 3 ಪ್ರದಕ್ಷಿಣೆನ ಹಾಕ್ಬಿಟ್ಟು ರಾಯರ ಫೋಟೋ ಇರುತ್ತಲ್ವ, ಅಲ್ಲಿ ರಾಯರ ಹತ್ರ ನಮಸ್ಕಾರ ಮಾಡ್ಕೊಳ್ಳೋಣ ಅಂತ ಹೋದಾಗ ರಾಯರು ಎಡಗಡೆಯಿಂದ ತುಳಸಿ ನಮಗೆ ಬೀಳುತ್ತೆ, ನಮ್ಮ ತಲೆ ಮೇಲೇ ಬೀಳುತ್ತೆ ರಾಯರ ಪಾದಕ್ಕೆ ನಮಸ್ಕಾರ ಮಾಡ್ತಿರ್ಬೇಕಾದ್ರೆ. ಅದನ್ನು ನಾವು ಅನ್ಎಕ್ಸ್ಪೆಕ್ಟೆಡು ಬಿಡು ಅಂತಲೇ ನಾವು ತಗೋತೀವಿ, ತುಂಬ ಅಂದರೆ ಅದನ್ನ ಸೀರಿಯಸ್ಸಾಗಿ ತಗೊಳ್ಳಲ್ಲ. ಆಮೇಲೆ ಅದೆಲ್ಲ ಆದಮೇಲೆ ರಾಯರು ಮಠದಲ್ಲೆಲ್ಲ ಪೂಜೆನ ಮುಗಿಸ್ಕೊಂಡು ಮನೆಗೆ ಬರ್ತಾ ಇರಬೇಕಂದ್ರೆ ಬೆಕ್ಕು ಕೂಡ ನಮಗೆ ಆವಾಗ ಅಡ್ಡ ಆಗುತ್ತೆ. ಯಾವ ರೀತಿ ಅಂದರೆ ಎಡಗಡೆಗೆ ಹೋಗುತ್ತೆ ಬೆಕ್ಕು, ಅದು 2 ಸರಿ ಅದೇ ರೀತಿ ಆಗುತ್ತೆ. ಆದರೆ ಅದನ್ನು ಅನ್ಎಕ್ಸ್ಪೆಕ್ಟೆಡು ಅಂತಲೇ ಅನ್ಕೋಬೋದು. ಅಂದರೆ ರಾಯರ ಮಠದಲ್ಲಿ ಆಗಿದ್ದಂತೂ ತುಂಬಾ ಹೇಳೋದಕ್ಕೆ ಸಾಧ್ಯ ಇಲ್ಲ, ಆ ರೀತಿ ಆಗುತ್ತೆ. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ನಾವು ಅವತ್ತೇನು ಸೀರಿಯಸ್ಸಾಗಿ ತಗೊಳ್ಳಲ್ಲ ಅದನ್ನ, ಏನೋ ಬಿಡು ನಮಗೆ ಆಗಿದ್ದು ನಮಗೆ ಆ ರೀತಿಯೇ ಆಗುತ್ತೆ ಅಂತ ಏನಕ್ಕೆ ಅನ್ಕೋಬೇಕು, ಏನೋ ಅನ್ಎಕ್ಸ್ಪೆಕ್ಟೆಡಾಗಿ ಆರೋಯ್ತು ಅದು ಆರತಿ, ತುಳಸಿ ನಮಗೆ ಬಿತ್ತು ಅಂತ ಏನಕ್ಕೆ ಅನ್ಕೋಬೇಕು. ಇವಾಗ ಬೇರೆಯವ್ರೂ ಕೇಳ್ಕೊತಾ ಇರ್ತಾರೆ, ನಮ್ಮ ಎಷ್ಟೊಂದು ಜನ ದೇವಸ್ಥಾನದಲ್ಲಿ ಬರ್ತಾರಲ್ವ, ನಮ್ಮಿಂದ ಎಷ್ಟೊಂದು ಜನ ನಿಂತಿದ್ರು, ಆ ಟೈಮ್ಗೆ ಅವ್ರಿಗೂ ಬಿದ್ದಿರ್ಬೋದಲ್ಲ ಅಂತ ಅಂದ್ಕೊಂಡು ಆ ಥರ ಎಲ್ಲ ಯೋಚನೆ ಮಾಡಿಕೊಂಡು ನಾವು ಸರಿ ಆ ಕೆಲಸಕ್ಕೆ ಮುಗಿಸ್ಕೊಂಡು ಬರೋಣ ಅಂತ ಹೋಗ್ತೀವಿ. ಎಷ್ಟು ಕಷ್ಟ ಆಗುತ್ತೆ ಅಂದರೆ ಆ ಕೆಲಸ ಲೈಫ್ ಆವತ್ತಿನ ದಿವಸಗಳನ್ನ ಇವತ್ತು ಕೂಡ ನೆನೆಸ್ಕೊಂಡ್ರೆ ಅಷ್ಟೇ ಭಯ ಆಗುತ್ತೆ. ಅಷ್ಟೂ ಕಷ್ಟಪಟ್ಟು ನಾವು ಆ ಕೆಲಸನ ಮುಗಿಸ್ಕೊಂಡು ಆಚೆಗೆ ಬರ್ತೀವಿ. ಆವಾಗ ನಮಗೆ ಅರ್ಥ ಆಗುತ್ತೆ, ರಾಯರು ಅದಕ್ಕೆ ಸೂಚನೆನ ಕೊಟ್ಟಿದ್ದು, ಈ ಕೆಲಸ ಅಷ್ಟು ಸುಲಭವಾಗಿ ಆಗಲ್ಲ, ತುಂಬಾ ಕಷ್ಟಪಡಬೇಕಾಗುತ್ತೆ ಅಂತ ರಾಯರು ಸೂಚನೆ ಕೊಟ್ಟಿದ್ದು ಅದಕ್ಕೆ ಏನೋ ಅಂತ ಅಂದ್ಬಿಟ್ಟು ರಾಯರುನ ಅವಾಗಿಂದ ರಾಯರ ಮೇಲೆ ನಂಬಿಕೆ ಆವಾಗ ನನಗೆ ಬೆಳೆದಿದ್ದು ತುಂಬ ತುಂಬ ಅಂದರೆ ತುಂಬ ಜಾಸ್ತಿ ಆಯಿತು. ಅಂದರೆ ನಂಬಿಕೆ ಇತ್ತು ಮೊದಲಿಂದ, ಅಂದರೆ ತಕ್ಕ ಮಟ್ಟಿಗಿತ್ತು ಅಷ್ಟೇ, ಜಾಸ್ತಿ ಏನಿಲ್ಲ, ನಾರ್ಮಲಾಗಿ ಹೋಗ್ತಿದ್ವಿ ಬರ್ತಿದ್ವಿ, ಟೆಂಪಲ್ಗೆ ಹೋದರೆ ಅಷ್ಟೇ ಆ ರೀತಿ ಇತ್ತು. ಆವಾಗ ನನಗೆ ರಾಯರ ಮೇಲೆ ನಂಬಿಕೆ ಬಂದಿದ್ದು ಅಂತ ಅಂದರೆ, ಮತ್ತು ರಾಯರನ್ನ ನೀವು ರಾತ್ರಿ ಹೊತ್ತು ಕಣ್ಣಲ್ಲಿ ನೀರು ಹಾಕ್ಕೊಂಡು ನೀವೇನಾದರೂ ನಿಮ್ಮ ಮನಸ್ಸಲ್ಲಿ ಪ್ರಾರ್ಥನೆನ ಮಾಡಿಕೊಂಡು, ರಾಯರೇ ನೀವಿದ್ದೀರಾ, ನನ್ನ ಪಾಲಿಗೆ ನೀವು ಇದ್ದೀರಾ, ಇರೋದೇ ಆದರೆ ನನ್ನ ಕನಸಲ್ಲಿ ನೀವು ಬರಬೇಕು, ಇಲ್ಲ ನನಗೊಂದು ಸೂಚನೆನ ನೀವು ಕೊಡಬೇಕು ಅಂತ ಕೇಳಿಕೊಂಡು ನೀವು ಒಂದೇ ಮನಸ್ಸಿಂದ ಅದು ಕಟ್ಟುನಿಟ್ಟಾಗಿ ನೀವು ಕೇಳಿಕೊಂಡು ಮಲ್ಕೊಂಡ್ರಿ ಅಂದರೆ ರಾಯರು ಪಕ್ಕ ನಿಮ್ಮ ಕನಸಲ್ಲಿ ಬಂದೇ ಬರ್ತಾರೆ. ಅದು ಯಾವ ರೀತಿ ಅಂತ ಹೇಳೋದಕ್ಕಾಗಲ್ಲ. ಇದು ಒಬ್ರಿಗಾಗಿರೋಂಥ ಎಕ್ಸ್ಪೀರಿಯೆನ್ಸ್ನ ನಾನು ಹಂಚ್ಕೋತಾ ಇರೋದು ನಮ್ಮ ಫ್ಯಾಮಿಲಿಲೇ ಕೂಡ. ಅವರು ಇದೇ ಥರ ಕೇಳಿಕೊಂಡು ನನ್ನ ಪಾಲಿಗೆ ಯಾರೂ ಇಲ್ಲಪ್ಪ ತಂದೆ, ನೀವಿದ್ದೀರಾ ನನ್ನ ಪಾಲಿಗೆ ಅನ್ನೋದಾದರೆ ನೀವು ನನಗೊಂದು ಸೂಚನೆನ ಕೊಡಬೇಕು ಇವತ್ತು ಅಂತ ಕೇಳ್ಕೊಂಡು ಮಲ್ಕೋತಾರೆ. ಅವತ್ತು ಅವ್ರಿಗೆ ರಾತ್ರಿ ರಾಯರೇನೇ ಬೃಂದಾವನ ದರ್ಶನ ಮಾಡಿ ವಯಸ್ಸಾಗಿರುವಂಥ ಕಾವಿ ಬಟ್ಟೆಯಲ್ಲಿ ಒಂದು ಕಡೆ ರಾಯರು ಕೂತಿರ್ತಾರಂತೆ. ಅದು ಕಣ್ಣತ್ರ ಎಲ್ಲ ಗಂಧ, ಕೈಯಲ್ಲಿ ಗಂಧ, ರಾಯರನ್ನು ನೋಡಿ ಅವರೇ ದಿಗ್ಭ್ರಮಣೆ ಆಗ್ಬಿಡ್ತಾರಂತೆ. ಆ ರೀತಿ ಕನಸಲ್ಲೂ ಕೂಡ ಎಷ್ಟೊಂದು ಜನಕ್ಕೆ ರಾಯರು ಕಾಣಿಸ್ಕೊಂಡಿದ್ದಾರೆ. ಇದಂತೂ 100% ನಿಜವಾದ ನೈಜ ಘಟನೆನೇ ನಾನಿವತ್ತು ಹೇಳ್ತಾ ಇರೋವಂಥದ್ದು. ನಮ್ಮ ಲೈಫಲ್ಲಿ ಆಗಿರುವಂಥ ಘಟನೆಯಿಂದ ರಾಯರು ಬಗ್ಗೆ ಈ ರೀತಿ ಸ್ಟೋರಿಗಳನ್ನ ಕೇಳ್ತಾ ಇದ್ದರೆ ಮೈಯೆಲ್ಲ ಎಷ್ಟು ಜುಮ್ ಅನ್ನುತ್ತೆ ಅಂದರೆ ನಮಗೆ ತಡ್ಕೊಳ್ಳೋಕ್ಕೆ ಆಗೋದಿಲ್ವೇನೋ. ರಾಯರು ಇಷ್ಟೊಂದು ಕರುಣಾಮಯಿನ ನಮ್ಮ ಪಾಲ್ಗಳಿಗೆ, ಅದನ್ನು ಸಾಮಾನ್ಯ ಜನರು ನಾವು ಕೇಳಿದ ತಕ್ಷಣ ಇಷ್ಟು ಚೆನ್ನಾಗಿ ಆ ಉತ್ತರನ ಕೊಡ್ತಾರಲ್ಲ ರಾಯರು, ಇನ್ನು ನಾವೆಷ್ಟು ಕಟ್ಟುನಿಟ್ಟಾಗಿ ಶ್ರದ್ಧೆ ಭಕ್ತಿಯಿಂದ ಅವ್ರನ್ನ ಪಾಲನೆ ಮಾಡ್ಕೊಂಡು ಹೋದರೆ, ಅವ್ರು ಯಾವ ರೀತಿ ಇದ್ದರು ಆ ರೀತಿ ನಾವೂ ಕೂಡ ನಡ್ಕೊಂಡು ಹೋದರೆ ಅವ್ರು ಇನ್ನೆಷ್ಟು ನಮಗೆ ದಾರಿನ ತೋರಿಸ್ಬೋದು ಅಂತ ಅನಿಸುತ್ತೆ. ಇದು ಇನ್ನು ನಿಮ್ಗಳಿಗೇನಾದ್ರು ಆ ರೀತಿ ಕನಸಲ್ಲಿ ರಾಯರು ಕಾಣಿಸಿದ್ರೆ ಅಥವಾ ಇನ್ಯಾವ ರೀತಿಯಾದರೂ ರಾಯರು ನಿಮಗೆ ಸೂಚನೆನ ಕೊಟ್ಟಿದ್ರೆ ಕಮೆಂಟ್ ಮೂಲಕ ನೀವು ಕೂಡ ತಿಳಿಸ್ಬೋದು. ಇದಲ್ಲದೆ ನಾನು ಕೂಡ ಇದು ಆ ಘಟನೆ ಎಲ್ಲ ಮುಗಿದ ಮೇಲೆ ರಾಯರ ಫೋಟೋನ ಮನೆಗೆ ತಗೊಂಡು ಬಂದು ರಾಯರ ಪೂಜೆನ ಮಾಡಿ ರಾಯರು ವ್ರತನ ಸ್ಟಾರ್ಟ್ ಮಾಡಿದ್ದೆ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿರೋ ಹಾಗೆ. ಅದೇ ರೀತಿ ನನಗೆ ರಾಯರು ಕನಸಲ್ಲಿ ಬಂದು ಕೂಡ ನನಗೆ ವರನೂ ಕೂಡ ಕೊಟ್ಟಿದ್ದರು. ಹಾರ, ಮಲ್ಲಿಗೆ ಹಾರ ಬೀಳೋ ಥರ ಮತ್ತು ತುಳಸಿ ಹಾರ ಬೀಳೋ ರೀತಿ ನಾನು ಪೂಜೆ ಮಾಡುವಂಥ ಫೋಟೋನೇ ನನ್ನ ಕನಸಲ್ಲಿ ಕೂಡ ಬಂದಿತ್ತು.
ನಿಮ್ಗೆ ಯಾರಿಗಾರು ಈ ಥರ ಅನುಭವ ಆಗಿದ್ರೆ ನೀವು ಕೂಡ ಹಂಚ್ಕೊಳ್ಳಿ. ರಾಯರನ್ನ ಯಾರು ಕೂಡ ನಂಬದಲೇ ಇರಬೇಡಿ, ನಂಬಿಕೆನ ಕಳ್ಕೋಬೇಡಿ. ನಂಬಿರೋರು ದಯವಿಟ್ಟು ರಾಯರನ್ನ ನಂಬಿ, ರಾಯರು ದಾರಿ ತೋರಿಸೇ ತೋರಿಸ್ತಾರೆ. ನಿಮ್ಮ ಭಕ್ತಿ ಆಗಿರ್ಬೋದು, ನಂಬಿಕೆ ಆಗಿರ್ಬೋದು ನಿಮ್ಮ ಮನಸ್ಸಲ್ಲಿ ಇರಲಿ. ಬೇರೆಯವ್ರಿಗೋಸ್ಕರ ನೀವು ಹಾಗಂತಾರೆ ಹೀಗಂತಾರೆ ಅಂತ ತಲೆನ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ರಾಯರು ಅವ್ರಿಗೆ ಆನ್ಸರ್ನ ಕೊಟ್ಟೇ ಕೊಡ್ತಾರೆ ನಿಮ್ಮ ಬಗ್ಗೆ ಮಾತಾಡಿರೋರಿಗೆ. ನೀವು ಎಲ್ಲದನ್ನೂ ತಲೆಯಿಂದ ತೆಗ್ದಾಕಿ ರಾಯರನ್ನ ಮಾತ್ರ ನೆನೆಸ್ಕೊಂಡು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮಾಡ್ತಾ ಹೋಗಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. Thank you for watching.